ಸರ್ ಸೈಕ್ ಆಗಬೇಕು ಆ ಪ್ರೈಸಲ್ಲಿ ಗಾಡಿಗಳು ಕೊಡ್ತೀನಿ sir.
Two thousand seven model Innova four seventy five, ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಸಿಗುತ್ತೆ, ಅದು ಕೂಡ V variant. Two thousand ten model Hyundai i ten automatic ಎರಡು ಲಕ್ಷದ ಎಂಬತ್ತು ಸಾವಿರ. Two thousand eleven model Alto K ten ಎರಡು ಲಕ್ಷದ ಹತ್ತು ಸಾವಿರಕ್ಕೆ. ಟೂ ತೌಸಂಡ್ ಸೆವೆನ್ ಮಾಡಲ್ ಸ್ಯಾಂಟ್ರೋ ಒಂದು ಲಕ್ಷದ ಅರವತ್ತೈದು ಸಾವಿರಕ್ಕೆ, ಅದು ಕೂಡ single owner vehicle. Two thousand nine model Santro ಏನಾದರೂ ನೋಡ್ತಾ ಇದ್ದೀರಾ, ಒನ್ ಸೆವೆಂಟಿ ಫೈವ್ ಒಂದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಸಿಗುತ್ತೆ. Two thousand nine model Maruti Suzuki Swift V D I diesel variant mag wheel ಜೊತೆ ಇರುವಂತದ್ದು ಟೂ ಲ್ಯಾಕ್ ಫಾರ್ಟಿ ತೌಸಂಡ್ ಎರಡು ಲಕ್ಷದ ನಲ್ವತ್ತು ಸಾವಿರಕ್ಕೆ. ಸರ್ ನನಗೆ ಸ್ವಿಫ್ಟ್ ಬೇಡ, ಡಿಸೈರ್ ಇದ್ರೆ ಹೇಳಿ, ಅದು V D I diesel variant ಬೇಕು ಅನ್ನೋರಿಗೆ ಅದು ಕೂಡ ಸಿಗುತ್ತೆ. ಟೂ ತೌಸಂಡ್ ಲೆವೆನ್ ಮಾಡಲು ಮೂರು ಲಕ್ಷದ ನಲ್ವತ್ತು ಸಾವಿರಕ್ಕೆ ಸಿಗುತ್ತೆ. ಹ್ಯುಂಡೈ ವರ್ಣ ಬೇಕಾ? ಟೂ ತೌಸಂಡ್ ಟೆನ್ ಮಾಡಲ್ ಎರಡು ಲಕ್ಷದ ಎಪ್ಪತ್ತು ಸಾವಿರ, two lakh seventy thousand final price. ಎರಡು ಸಾವಿರದ ಹದಿನೇಳನೇ ಮಾಡಲು ರೆಡಿಗೋ ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಸಿಗುತ್ತೆ, ಅದು ಕೂಡ two thousand seventeen model.
Sir ಬಂದರೆ ಗಾಡಿ ತೊಗೊಂಡು ಹೋಗ್ಬೇಕು ಅಂಥ ಗಾಡಿಗಳು ಕೊಡ್ತೀನಿ sir.
Maruti Suzuki Omni two thousand eighteen ಎರಡು ಸಾವಿರದ ಹದಿನೆಂಟನೇ ಮಾಡಲ್ ಗಾಡಿ ನಿಮಗೆ ಮೂರು ಲಕ್ಷದ ಐವತ್ತು ಸಾವಿರ ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಸಿಗುತ್ತೆ. ಹೊಸ ಶೋರೂಮ್ ಅಂತ ಹೇಳ್ತಾ ಇದ್ದೀರಾ, ಬೇರೆ ಏನಾದ್ರು ಆಫರ್ ಇದ್ರೆ ಹೇಳಿ ಸರ್ ನಮ್ಮ ಸಬ್ಸ್ಕ್ರೈಬರ್ಗೆ.
ಸರ್ ಆಫರ್ ಕೊಡ್ತೀನಿ ಸರ್. ಏನು ಸರ್ ಸಬ್ ಊಫರ್ ಕೊಡ್ತೀನಿ.
ಏನು ಆಫರ್ ಇದೆ ಸರ್? ಓಕೆ, ಇದೇನಾ?
ಹಾಂ ಇದು sir touch touch screen system ಕೊಡ್ತೀನಿ, reverse Camera ಎಲ್ಲ ಗಾಡಿಗೂ ಮಾಡಿಕೊಡ್ತೀನಿ ಸರ್.
Okay, sub woofer, okay, reverse camera. Okay, ಯಾವ ಗಾಡಿ ತೊಗೊಂಡ್ರು ಕೂಡ ಎಲ್ಲ ಗಾಡಿಗೂ ಕೂಡ ಈ ಆಫರ್ ಇರುತ್ತೆ.
ಹಾಂ ಆಫರ್ ಇರುತ್ತೆ ಸರ್.
ಓಕೆ, ಸೊ ನೀವು ನೋಡ್ತಾ ಇರ್ಬೋದು ಸಬ್ ಊಫರು, ಅದು ಕೂಡ three thousand five hundred watts ಇರುತ್ತೆ. ಜೊತೆಗೆ ನಿಮಗೆ ಟಚ್ ಸ್ಕ್ರೀನ್ ಸಿಸ್ಟಮು ಪ್ಲಸ್ ನಿಮಗೆ ರಿವರ್ಸ್ ಕ್ಯಾಮ್ರಾ. ನೀವು ಯಾವುದೇ ಗಾಡಿ ತೊಗೊಂಡ್ರು ಕೂಡ ನಿಮ್ಗೆ ಇದು ಆಫರಲ್ಲಿ ಕೊಡ್ತಾರೆ With fitting.
With fitting ವಿತ್ ಫಿಟ್ಟಿಂಗ್ ಮಾಡಿಕೊಡ್ತೀನಿ sir. With fitting, zero charges.
ಹೌದು, ಹಾಂ ಹಾಂ. ನಮಸ್ಕಾರ ನನ್ನ ಪ್ರೀತಿಯ ಬಂಧುಗಳೇ, ನಾನೇ ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಾನು ನಿಮಗೋಸ್ಕರ ಇವತ್ತು ಬೆಂಗಳೂರಲ್ಲಿ ಒಂದು ಶೋರೂಮ್ ಬಂದಿದ್ದೀನಿ. ಸೈಕ್ ಆಗಬೇಕು ಸರ್ ಅಂತ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಇಲ್ಲಿ ಬಂದ ಮೇಲೆ ಕಾರ್ ತೊಗೊಂಡು ಹೋಗಲೇಬೇಕು, ಆ ಥರ ಪ್ರೈಸಿಂಗಲ್ಲಿ ಕಾರ್ಗಳು ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು RA CARS, ಇದು ಬಂದು ಈ ಶೋರೂಮ್ ಹೆಸರಾಗಿರುತ್ತೆ. ಸರ್ ನಿಮ್ಮ ಹೆಸರು ಹೇಳಿ ಸರ್.
ಸರ್ ಸೈಯದ್ ಅಂತ ನನ್ನ ಹೆಸರು
ಓಕೆ ಸರ್ ಅವರೇ, ಈಗ ನಿಮ್ಮ ಒಂದು RA CARS showroom ಎಲ್ಲಿ ಬರುತ್ತೆ?
ಸರ್. ಇಲ್ಲಿ ನಾಗರಬಾವಿದಲ್ಲಿ ಮಾಳಗಾಳ ಅಂತ ಒಂದು ಸ್ಟಾಪ್ ಐತೆ, ಅಲ್ಲಿಗೆ ಬರುತ್ತೆ ಸರ್.
ಓಕೆ ಓಕೆ, ಎಷ್ಟು ಗಾಡಿಗಳಿದೆ ಸರ್ ಇವತ್ತು ನಿಮ್ಮ ಹತ್ರ?
ಸರ್ ಈಗ ಒಂದು ನೈನ್ ವೆಹಿಕಲ್ಸ್ ಐತೆ ಸರ್ ನನ್ನ ಹತ್ರ, ಒಂಬತ್ತು ಗಾಡಿ ಐತೆ
ಒಂಬತ್ತು ಗಾಡಿಗಳಿರುತ್ತೆ. ಓಕೆ ಸರ್, ಈಗ ಲೋನ್ ಅಂತ ಬಂದರೆ ಯಾವ ಮಾಡಲಿಂದ ಲೋನ್ಗಳು ಸಿಗುತ್ತೆ ನಿಮ್ಮ ಹತ್ರ?
ಸರ್. ಟ್ವೆಲ್ ಮೇಲೆ ಲೋನ್ ಆಗುತ್ತೆ ಸರ್.
ಓಕೆ, ಟ್ವೆಲ್ ಮೇಲೆ ಆಲ್ ಓವರ್ Karnataka ಆಗುತ್ತೆ.
ಆಲ್ ಓವರ್ Karnataka ಆಗುತ್ತೆ
ಗಾಡಿ ಕಂಡೀಷನ್ ಎಲ್ಲ ಸರ್ ಯಾವ ರೀತಿ ಇರುತ್ತೆ?
ಸರ್. ಚೆನ್ನಾಗಿರುತ್ತೆ ಸರ್ ಗಾಡಿಗಳು ಕಂಡೀಷನು.
ಓಕೆ
ಖರ್ಚಲ್ಲಿ ಏನು ಒಂದು ರೂಪಾಯಿ ಖರ್ಚಿರಲ್ಲ, neat condition vehicle ಕೊಡ್ತೀನಿ sir.
okay, neat condition vehicle, ಯಾವುದು ಕೂಡ ಖರ್ಚಿಲ್ತಿರೋಂಥ ಗಾಡಿ.
neat vehicle ಹೌದು ಸರ್,
ಓಕೆ ಸರ್, ಇವಾಗ ಇವಾಗ ಗಾಡಿ ತೊಗೋತಾರಲ್ವ ಸರ್, ಆರ್ ಸಿ ಟ್ರಾನ್ಸ್ಫರು ಮತ್ತೇನಾದರೂ ಕಮಿಷನ್ ಏನಾದರೂ ಸರ್?
ಹೌದು ಸರ್. ಎಲ್ಲ ನಮ್ಮದೇ ಸರ್, ಆರ್ ಸಿ ಟ್ರಾನ್ಸ್ಫರ್ದೆಲ್ಲ ನಮ್ಮದೇ ಇರುತ್ತೆ ಸರ್.
ಓಕೆ, ಆ ಥರ ಏನು ಹಿಡನ್ ಚಾರ್ಜಸ್ ಇಲ್ಲ, ಜಸ್ಟ್ ಗಾಡಿಗೆ ಏನು ಪ್ರೈಸ್ ಹೇಳ್ತೀರಾ ಆ ಪ್ರೈಸ್ ಮಾತ್ರ ಕೊಟ್ಟರೆ ಆಯಿತು.
ಕಸ್ಟಮರ್ ಇಲ್ಲ ಸರ್, ಏನು ಚಾರ್ಜಸ್ ಹಾಕಲ್ಲ. ಆ ಪ್ರೈಸಲ್ಲೇ ಇದು ಮಾಡಿಕೊಡ್ತೀನಿ ಸರ್.
ಓಕೆ, ಇದೇ ಆಫರ್ ನಿಮ್ಮದು.
ಹಾಂ ಇದೇ ಆಫರ್ ಸರ್.
ಓಕೆ ಸರ್, ಇವಾಗ ಫಸ್ಟ್ ವೆಹಿಕಲ್ ನಿಮ್ಮ ಹತ್ರ ಮಾರುತಿ ಸುಜುಕಿ ಓಮಿನಿ ಇದೆ, ಇಲ್ಲಿಂದನೇ ಡೀಟೇಲ್ಸ್ ಸ್ಟಾರ್ಟ್ ಮಾಡೋಣ ಸರ್. ಈಗ ಕೆ ಸೆವೆಂಟೀನ್ ರಿಜಿಸ್ಟರ್ಡ್ ನೀವು ನೋಡ್ತಾ ಹೋಗೋದು ಮಾರುತಿ ಸುಜುಕಿ ಓಮಿನಿ, ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರುವಂಥದ್ದು. ಇಂಟೀರಿಯರ್ ಕೂಡ ನಾವು ನಿಮ್ಗೆ ತೋರಿಸ್ಕೊಡ್ತೀವಿ. ಇಂಟೀರಿಯರ್ ಕೂಡ ತುಂಬಾ ವೆಲ್ ಮೇಂಟೈನ್ ಮಾಡಿದ್ದಾರೆ. ಮೈಲೇಜ್ ಎಲ್ಲ ನೀವು ಆರಾಮಾಗಿ ಸಿಕ್ಸ್ಟೀನ್ ಪ್ಲಸ್ ಅಂದರೆ ಹದಿನಾರಕ್ಕಿಂತ ಹೆಚ್ಚಿನ ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸರ್, ಈಗ ಈ ಗಾಡಿ ಬಗ್ಗೆ ಡೀಟೇಲ್ ಹೇಳೋದಾದ್ರೆ ಸರ್, ಮಾಡೆಲ್ ಯಾವುದು ಸರ್ ಇದು?
ಹೌದು sir, eighteen model sir, single owner sir ಗಾಡಿ ಇದು.
ಓಕೆ, ಟೂ ತೌಸಂಡ್ ಏಯ್ಟೀನ್, ಎರಡು ಸಾವಿರದ ಹದಿನೆಂಟನೇ ಮಾಡಲು, ಏಕ ಮಾಲೀಕರ ಗಾಡಿ ಇದಾಗಿರುತ್ತೆ.
ಹೌದು
ಎಷ್ಟು ಓಡಿರ್ಬೋದು ಸರ್ ಇದು?
ಸರ್, ತರ್ಟಿ ಫೈವ್ ತೌಸಂಡ್ ಓಡೈತೆ ಸರ್ ಇದು ಗಾಡಿ.
ತರ್ಟಿ ಫೈವ್ ತೌಸಂಡ್, ಮೂವತ್ತ ಐದು ಸಾವಿರ ಕಿಲೋಮೀಟರ್ ಓಡಿರುವಂಥ, ಅಂದರೆ ಕಡಿಮೆ ಓಡಿರುವಂಥ ಮಾರುತಿ ಸುಜುಕಿ ಓಮಿನಿ ಅಂತ ಹೇಳ್ಬೋದು. ಸರ್, ಈಗ ಇದ್ರದ್ದು ಪ್ರೈಸ್ ಏನಿದೆ ಸರ್?
ಸರ್, ಇದು ತ್ರೀ ಫಿಫ್ಟಿಗೆ ಫೈನಲ್ ಮಾಡಿಕೊಡ್ತೀನಿ ಸರ್ ಇದು.
ತ್ರೀ ಫಿಫ್ಟಿ, ಮೂರು ಲಕ್ಷದ ಐವತ್ತು ಸಾವಿರ ನಿಮಗೆ ಫೈನಲ್ ಪ್ರೈಸ್ ಇರುತ್ತೆ.
ತ್ರೀ ಫಿಫ್ಟಿಗೆ ಫೈನಲ್.
ನಿಮಗೆ ಲೋನು ಕೂಡ ಆಗುತ್ತೆ. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಡಿಪೆಂಡ್ ಆಗಿ ಲೋನು ಕೂಡ ಸಿಗ್ಬೋದು. ನಿಮಗೆ ಐವತ್ತು ಸಾವಿರದಿಂದ ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ ನೀವು ಮಾಡಿದ್ರೆ ಸಾಕು, ಇನ್ನು ಮಿಕ್ಕಿದೆಲ್ಲ ನಿಮಗೆ ಲೋನು ಕೂಡ ಸಿಗುತ್ತೆ ಅಲ್ವಾ ಸರ್ ಇದಕ್ಕೆ?
ಹೌದು ಸರ್, ಹೌದು
ಲೋ ಬಜೆಟಲ್ಲಿ ನೀವೇನಾದ್ರೂ ಇನೋವಾ ನೋಡ್ತಾ ಇದ್ರೆ ಅದು ಕೂಡ ಇಲ್ಲಿ ಸಿಗುತ್ತೆ ಕಣ್ರಿ, ಅದು ಕೂಡ ಸೈಕ್ ಆಗೋ ಬೆಲೆಯಲ್ಲಿ. ನೀವು ನೋಡ್ತಾ ಇರ್ಬೋದು, ಇದು ಬಂದು ನಿಮಗೆ V variant, K zero three Bangalore state vehicle. ನಿಮಗೆ ಅಲಾಯ್ ವೀಲ್ಸ್ ಬರುತ್ತೆ, all four power window, power steering, A C system, back wiper, defogger, dual air bag, ಎರಡು ಗಾಳಿ ಚೀಲ ಜೊತೆಗೆ ಎ ಬಿ ಎಸ್ ಕೂಡ ಇರುತ್ತೆ, ವಿತ್ ಅಲಾಯ್ ವೀಲ್ಸ್ ಕೂಡ ಇರುತ್ತೆ. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಕೊಡ್ತೀವಿ. ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಎಲ್ಲ ತುಂಬಾನೇ ವೆಲ್ ಮೇಂಟೈನ್ ಇರುತ್ತೆ. ನೀವೇನಾದ್ರೂ ಕಡಿಮೆ ಬಜೆಟಲ್ಲಿ ಸರ್ ನಂಗೆ ಒಂದು ಫ್ಯಾಮಿಲಿ ಕಾರ್ ಬೇಕು ಸರ್, ಕಡಿಮೆ ಬಜೆಟಲ್ಲಿ ಇರಬೇಕು ಅಂದ್ರೆ ಖಂಡಿತವಾಗಿ ನೀವು ಒಂದು ವಿಸಿಟ್ ಮಾಡ್ಬೋದು. ಮೈಲೇಜ್ ಎಲ್ಲ ಒಂದು ಟ್ವೆಲ್ ತರ್ಟಿ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸರ್, ಇದ್ರ ಬಗ್ಗೆ ಡೀಟೇಲ್ ಸರ್, ಮಾಡೆಲ್ ಹೇಳಿದ್ದು.
sir. Two thousand seven ಮಾಡಲು, ಸೆಕೆಂಡ್ ಓನರ್ ಗಾಡಿ ಇದು ಸರ್.
ಓಕೆ, ಹಾಂ ಹಾಂ
ಫೋರ್ ಸೆವೆಂಟಿಗೆ ಫೈನಲ್ ಮಾಡಿಕೊಡ್ತೀನಿ ಸರ್.
ಫೋರ್ ಸೆವೆಂಟಿ, ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ನಿಮಗೆ ಫೈನಲ್ ಆಗುತ್ತೆ.
ಫೋರ್ ಸೆವೆಂಟಿಗೆ ಫೈನಲ್ ಮಾಡಿಕೊಡ್ತೀನಿ
ಸೊ ನೋಡಿ, ಯಾರಾದರೂ ಇಂಟ್ರೆಸ್ಟ್ ಇದ್ರೆ ಸರ್ ನಂಗೆ ಫ್ಯಾಮಿಲಿ ಕಾರ್ಸ್ ಕಡಿಮೆ ಬಜೆಟ್ ಹುಡುಕ್ತಾ ಇದ್ದೀನಿ ಅನ್ನೋರಿಗೆ ಖಂಡಿತವಾಗಿ ಇದು ಒಂದು ಒಳ್ಳೆ ಪ್ರೈಸಲ್ಲಿ ಗಾಡಿಗಳಿರುತ್ತೆ. ಬಡವರ ಬಂದು ಮಾರುತಿ ಸುಜುಕಿ ಆಲ್ಟೋ, ಅದು ಕೂಡ K ten L X A variant, front to power window ಬರುತ್ತೆ, power steering, A C system ಜೊತೆ ಬರುತ್ತೆ. ನಿಮಗೆ ಮೈಲೇಜ್ ಅಂತ ಹೇಳಿದ್ರೆ ಏಯ್ಟೀನ್ ಟು ಟ್ವೆಂಟಿ ಪ್ಲಸ್ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮಗೆ ಕಡಿಮೆ ಬಜೆಟಲ್ಲಿ ನೀವು ಯಾವುದೇ ಮೆಕ್ಯಾನಿಕ್ ಹತ್ರ ತೋರಿಸಿದ್ರು ಕೂಡ ಒಂದು ಎರಡು ಸಾವಿರ ಮೂರು ಸಾವಿರ ಅಲ್ಲಿ ತುಂಬಾ ಲೋ ಮೇಂಟೆನೆನ್ಸ್ ಅಲ್ಲಿ ಸಿಗುವಂಥ ಗಾಡಿಗಳಂತ ಹೇಳ್ಬೋದು. ಸರ್, ಮಾಡೆಲ್ ಇದು?
sir. Two thousand eleven model, second owner ಗಾಡಿ ಇದು, L X I.
okay, ಹಾಂ ಹಾಂ L X I. ಎಷ್ಟು ಓಡಿದೆ ಸರ್ ಇದು?
ಹಾಂ, ಎರಡು ಸರ್, ಇದು ಒಂದು ಎಂಬತ್ತು ಸಾವಿರ ಹೊಡೆಯುತ್ತೆ ಸರ್ ಇದು.
ಎಂಬತ್ತು ಸಾವಿರ. ಏನಾದರೂ ಖರ್ಚು ಗಿರ್ಚು ಏನಾದರೂ ಇದೆಯಾ ಸರ್ ಗಾಡೀಲಿ?
ಓಕೆ. ಇಲ್ಲ ಸರ್, ಒಂದು ರೂಪಾಯಿ ಏನೂ ಖರ್ಚಿಲ್ಲ ಸರ್.
ಯಾವ ಗಾಡಿನೂ ಕೂಡ ಒಂದು ರೂಪಾಯಿ ಖರ್ಚಿರಲ್ಲ, ಎಲ್ ಎಲ್ಲನೂ ರೆಡಿ ಟು ಡ್ರೈವ್, ಗಾಡಿ ತಗೋಬೇಕು, ಓಡಿಸ್ಕೊಂಡು ಹೋಗ್ಬೇಕು.
ಎಲ್ಲಿ ಇಲ್ಲ ಸರ್, ಯಾವುದು ಎಲ್ಲ ಬರ್ ಹೌದು ಸರ್, ಹೌದು ಸರ್.
ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಎರಡು ಲಕ್ಷ ಹತ್ತು ಸಾವಿರಕ್ಕೆ ಫೈನಲ್ ಮಾಡಿಕೊಡ್ತೀನಿ ಸರ್.
ಎರಡು ಲಕ್ಷದ ಹತ್ತು ಸಾವಿರ.
ಫೈನಲ್ ಮಾಡಿ
ಓಕೆ, ಟೂ ಲ್ಯಾಕ್ ಟೆನ್ ತೌಸಂಡ್ಗೆ ನಿಮಗೆ ಫೈನಲ್ ಪ್ರೈಸ್ ಇರುತ್ತೆ. ಸೊ ನೋಡಿ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗಿ ಕರೆ ಮಾಡ್ಬೋದು. ಸರ್, ಈಗ ಲೋನ್ ಅಂತ ಬಂದರೆ ಯಾವ ಮಾಡೋದ್ರಿಂದ ಲೋನ್ ಸಿಗುತ್ತೆ ನಿಮ್ಮ ಹತ್ರ?
ಸರ್. ಟ್ವೆಲ್ ಮೇಲೆ ಸಿಗುತ್ತೆ ಸರ್, ಟ್ವೆಲ್ thirteen ಆ ಥರ All over Karnataka ಸಿಗುತ್ತೆ sir.
ಎರಡು ಸಾವಿರ all over Karnataka. Okay sir. K zero four ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಸ್ಯಾಂಟ್ರೋ ಜಿಂಗ್. ನೀವು ನೋಡ್ತಾ ಇರ್ಬೋದು, ತುಂಬಾನೇ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ನಿಮ್ಗೆ ಇದರಲ್ಲಿ front to power window, power steering, A C system ಜೊತೆ ಬರುತ್ತೆ. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಮೈಲೇಜ್ ಅಂತ ಹೇಳಿದ್ರೆ ನೀವು ಆರಾಮಾಗಿ ನೀವು ಫಿಫ್ಟೀನ್ ಸಿಕ್ಸ್ಟೀನ್ ಪ್ಲಸ್ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಕೂಡ ನಿಮಗೆ ಲೋ ಮೇಂಟೆನೆನ್ಸ್ ಗಾಡಿ ಅಂತಲೇ ಹೇಳ್ಬೋದು. ಸರ್, ಇದ್ರ ಬಗ್ಗೆ ಡೀಟೇಲ್ ಅಂತ ಹೇಳೋದಾದ್ರೆ ಇದ್ರದ್ದು ಮಾಡೆಲ್ ಏನಿರುತ್ತೆ sir?
Sir, two thousand seven model, single owner sir ಗಾಡಿ ಇದು.
Okay, ಸಿಂಗಲ್ ಓನರ್ ಗಾಡಿ.
Single owner, fresh F C insurance ಐತೆ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಇದು?
ಹಾಂ ಸರ್. ಸರ್, ಇದು ಎಂಬತ್ತಾರು ಸಾವಿರ ಹೊಡೆಯುತ್ತೆ ಸರ್ ಇದು, ಏಯ್ಟಿ ಸಿಕ್ಸ್ ಅದು ಜೆನ್ಯೂನ್ ಸರ್.
ಏಯ್ಟಿ ಸಿಕ್ಸ್ ತೌಸಂಡ್. ಅದು ಜೆನ್ಯೂನಾ? ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದಕ್ಕೆ ಒನ್ ಸಿಕ್ಸ್ಟಿ ಫೈವ್ ಫೈನಲ್ ಮಾಡಿಕೊಡ್ತೀನಿ ಸರ್.
ಒಂದು ಲಕ್ಷದ ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ.
ಬಂದರೆ ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್?
ಸ್ವಲ್ಪ ಮಾಡೋಣ ಸರ್, ಸ್ವಲ್ಪ ಮಾಡೋಣ, ಖಂಡಿತ ಮಾಡೋಣ
ಸ್ವಲ್ಪ ಆಗುತ್ತೆ, ಇನ್ನೊಂದು ಸ್ವಲ್ಪ. Okay, one lakh sixty five thousand, ಒಂದು ಲಕ್ಷದ ಅರವತ್ತೈದು ಸಾವಿರಕ್ಕೆ ನಿಮಗೆ ಸ್ಯಾಂಟ್ರೋ ಜಿಂಗ್ ಸಿಗುತ್ತೆ. ಅದು ಕೂಡ ಟೂ ತೌಸಂಡ್ ಸೆವೆನ್ ಏಕ ಮಾಲೀಕರ ಗಾಡಿ. ಯಾಕಂದರೆ ನೀವು ಬೇರೆ ಕಡೆ ಎಲ್ಲ ನೋಡಿರ್ತೀರಾ, ಯಾವುದು ಕೂಡ ನಿಮಗೆ ಸಿಂಗಲ್ ಓನರ್ ಸಿಗೋದು ತುಂಬಾ ರೇರ್ ಇರುತ್ತೆ. ಅಂಥದ್ರಲ್ಲಿ ನಿಮಗೆ ಸಿಂಗಲ್ ಓನರ್ ಸ್ಯಾಂಟ್ರೋಗಳು ಕೂಡ ಸಿಗುತ್ತೆ ಇಲ್ಲಿ.
ಮತ್ತೊಂದು Hyundai Santro K fifty one ಅಂದ್ರೆ ಇದು ಕೂಡ ನಿಮಗೆ ಲೋಕಲ್ ಬೆಂಗಳೂರು ಪಾಸಿಂಗ್, ಅಂದ್ರೆ ಬ್ಯಾಂಗ್ಳೂರು ರಿಜಿಸ್ಟರ್ಡ್, ಬೆಂಗಳೂರು ನೋಂದಾಯಿತ ಗಾಡಿ ಇದಾಗಿರುತ್ತೆ. ಇದು ಕೂಡ ನಿಮಗೆ ಸ್ಯಾಂಟ್ರೋ ಜಿಂಗ್. ನಿಮಗೆ ಇದರಲ್ಲೂ ಕೂಡ front to power window, power steering, A C, sorry ಇದರಲ್ಲಿ ನಿಮಗೆ power steering A C system ಇರುತ್ತೆ. ಪವರ್ ವಿಂಡೋಸ್ ಇರೋದಿಲ್ಲ. ಬೇಕು ಅನ್ನೋರು ಅದನ್ನು ಕೂಡ ಹಾಕಿಸ್ಕೋಬೋದು. ನಿಮಗೆ ಮಿನಿಮಮ್ ಮೈಲೇಜ್ ಸಿಕ್ಸ್ಟೀನ್ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಕೂಡ ಲೋ ಮೇಂಟೆನೆನ್ಸ್ ಅಂತ ಹೇಳ್ಬೋದು. ಸರ್, ಇದ್ರ ಬಗ್ಗೆ ಡೀಟೇಲ್ ಹೇಳೋದಾದ್ರೆ ಮಾಡಲು ಸರ್ ಇದು?
Sir two thousand nine model ಇದು, ಸೆಕೆಂಡ್ ಓನರು.
ಓಕೆ ಹಾಂ ಹಾಂ
ಇದು ಕೂಡ ಫ್ರೆಶ್ ಎಫ್ ಸಿ ಐತೆ, ಇನ್ಶೂರೆನ್ಸ್ ಐತೆ sir.
Okay, fresh F C insurance ಜೊತೆಗೆ.
ಹಾಂ ಹೌದು ಸರ್.
ಓಕೆ, ಏನಂತೀರಿ ಸರ್ ಪ್ರೈಸ್ ಇದಕ್ಕೆ?
Sir one seventy five final ಮಾಡ್ಕೊಡ್ತೀನಿ sir.
One seventy five, ಒಂದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ.
One seventy five
ಯಾರಾದರೂ ಲೋ ಬಜೆಟಲ್ಲಿ ಸರ್ ನನಗೆ ಸ್ಯಾಂಟ್ರೋ ಬೇಕು, ಸಿಂಗಲ್ ಓನರ್ ಇರೋದು ಬೇಕಾ, ಅದನ್ನು ಕೂಡ ತಗೋಬೋದಿಲ್ಲ. ಸೆಕೆಂಡ್ ಓನರ್ ಗಾಡಿಗಳು ಬೇಕಾ, ಅದು ಕೂಡ ತಗೋಬೋದು. ನಿಮ್ಗೆ ಯಾವ ಯಾವ ಗಾಡಿ ಬೇಕು, ಅಕಸ್ಮಾತ್ ಇಲ್ಲಿ ಇಲ್ದೇ ಇರೋಂಥ ಗಾಡಿಗಳು ನಿಮಗೆ ಬೇಕು ಅಂದರೆ ಇವರ ಒಂದು ನಂಬರ್ ಕರೆ ಮಾಡಿದ್ರೆ ಇವರು ಆ ಗಾಡಿನೂ ಕೂಡ ಅರೇಂಜ್ ಮಾಡ್ಕೊಡ್ತಾರೆ.
ಮಾಡ್ತೀನಿ
ಸರ್, ನನಗೆ ಸ್ವಿಫ್ಟ್ ಬೇಕು, ಅದರಲ್ಲೂ ಕೂಡ ಮೈಲೇಜ್ ಬರುವಂಥ ಡೀಸೆಲ್ ಗಾಡಿನೇ ಬೇಕು, ಮ್ಯಾಗ್ವಿಲ್ ಅಂತ ಹಾಕ್ಸೋಂಥದ್ದು ಹೋಗೋದೇ ಇಲ್ಲ ಸರ್, ಮ್ಯಾಗ್ವಿಲ್ ಇರುವಂಥ ಗಾಡಿನೇ ಬೇಕು ಅನ್ನೋರಿಗೆ ಅದು ಕೂಡ ಇಲ್ಲಿ ಆಪ್ಷನ್ ಇರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು Maruti Suzuki Swift V D I ಅಂದರೆ ಡೀಸೆಲಲ್ಲಿ ನಿಮಗೆ ಮಿಡ್ ವೇರಿಯಂಟ್ ಮಿಡ್ ವೇರಿಯಂಟ್ ಆಗಿರುತ್ತೆ. ನಿಮಗೆ ವಿತ್ ಮ್ಯಾಗ್ವಿಲು ಕೂಡ ಇರುತ್ತೆ. ನಿಮಗೆ all four power window, power steering, A C system ಎಲ್ಲನೂ ಕೂಡ ಇರುತ್ತೆ. ಏಯ್ಟೀನ್ ಟ್ವೆಂಟಿ ಪ್ಲಸ್ ನೀವು ಮೈಲೇಜು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾರುತಿ ಸುಜುಕಿ ನಿಮಗೆ ಗೊತ್ತು, ತುಂಬಾ ಮೇಂಟೆನೆನ್ಸ್ ಫ್ರೀ ಅಂತಲೇ ಹೇಳ್ಬೋದು. ಸರ್, ಈಗ ಈ ಗಾಡಿ ಅಂತ ಹೇಳಿದ್ರೆ ಇದು ಮಾಡೆಲ್ ಏನು ಸರ್ ಇದು?
sir. Two thousand nine model V D I sir ಇದು.
V D I owner ಎಷ್ಟಾಗಿದೆ ಸರ್ ಇದು?
V D ಸರ್ ಮೂರನೇ ಓನರ್ ಸರ್ ಇದು.
ಎಷ್ಟು ಓಡಿರ್ಬೋದು ಇದು?
ಸರ್ ಇದು ಒಂದು ತೊಂಬತ್ತು ಸಾವಿರ ಓಡೈತೆ ಸರ್ ಇದು ಹೋಗಿದೆ ಸರ್.
ತೊಂಬತ್ತು ಸಾವಿರ ಕಿಲೋಮೀಟ್ರ್ ಓಡಿರುತ್ತೆ. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಈ ಗಾಡಿಗೆ?
ಇದಕ್ಕೆ ಎರಡು ಲಕ್ಷ ನಲ್ವತ್ತು ಸಾವಿರಕ್ಕೆ ಮಾಡಿಕೊಡ್ತೀನಿ sir.
Two lakh forty thousand.
Fresh F C insurance ಐತೆ ಸರ್ ಇದು ಕೂಡ ಫ್ರೆಶ್ ಇರುತ್ತೆ ಸರ್.
F C insurance ಎಲ್ಲ ಫ್ರೆಶ್ ಇರುತ್ತೆ. ಓಕೆ, ಎರಡು ಲಕ್ಷದ ನಲ್ವತ್ತು ಸಾವಿರಕ್ಕೆ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ. ಅದು ಕೂಡ ಡೀಸೆಲ್ ವೇರಿಯಂಟು. ಯಾರಾದರೂ ಸರ್ ನನಗೆ ಡೀಸೆಲ್ ವೇರಿಯಂಟು ಲೋ ಬಜೆಟಲ್ಲಿ ಬೇಕು ಅನ್ನೋರು ಖಂಡಿತವಾಗಿ ಒಂದ್ಸಲ ವಿಸಿಟ್ ಮಾಡ್ಬೋದು. ಸರ್, ಸ್ವಿಫ್ಟ್ ತೋರಿಸ್ಬಿಟ್ರಿ ಸರ್, ನಮಗೆ ಡಿಸೈರ್ ಬೇಕು. ಡಿಸೈರು ಕೂಡ ನಮಗೆ ವಿ ಡಿ ಅಂದರೆ ಡೀಸೆಲ್ ವೇರಿಯಂಟೇ ಬೇಕು ಅನ್ನೋರಿಗೆ ಅದು ಕೂಡ ಇಲ್ಲಿ ಅವೈಲಬಿಲಿಟಿ ಇರುತ್ತೆ. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ವಿ ಡಿ ಅಂದಮೇಲೆ ನಿಮಗೆ ಇದು diesel and mid variant, all four power window, power steering, A C system ಜೊತೆ ಬರುತ್ತೆ. ಇದು ಕೂಡ ನಿಮಗೆ ಬ್ಯಾಂಗ್ಳೂರ್ ರಿಜಿಸ್ಟರ್ಡ್ ಅಂದರೆ K zero three registered vehicle ಇದಾಗಿರುತ್ತೆ. ನಿಮಗೆ ಮೈಲೇಜ್ ಏಯ್ಟೀನ್ ಟ್ವೆಂಟಿ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸರ್, ಇದ್ರ ಬಗ್ಗೆ ಡೀಟೇಲು, ಮಾಡಲ್ ಇದು?
Sir two thousand eleven model ಇದು, ಸಿಂಗಲ್ ಓನರ್ ಸರ್ ಇದು ಗಾಡಿ, ಸಿಂಗಲ್ ಓನರ್ ಗಾಡಿ ಇದು ಸರ್.
ಓಕೆ, ಸಿಂಗಲ್ ಓನರು. ಎಷ್ಟು ಓಡಿದೆ ಸರ್ ಇದು?
ಇದು ನೈಂಟಿ ತೌಸಂಡ್ ಓಡೈತೆ ಸರ್ ಇದು, ನೈಂಟಿ ತೌಸಂಡ್ ಓಡೈತೆ ಸರ್.
ನೈಂಟಿ ತೌಸಂಡ್ ಓಡಿದೆ. ಏನಿದೆ ಸರ್ ಪ್ರೈಸು?
ತ್ರೀ ಫಾರ್ಟಿಗೆ ಫೈನಲ್ ಮಾಡ್ಕೊಡ್ತೀನಿ ಸರ್ ಇದು, Three ಫಾರ್ಟಿಗೆ ಫೈನಲ್ ಮಾಡ್ಕೊಡ್ತೀನಿ sir.
Three forty final. Okay, ಮೂರು ಲಕ್ಷದ ನಲವತ್ತು ಸಾವಿರ, ತ್ರೀ ಲ್ಯಾಕ್ ಫಾರ್ಟಿ ತೌಸಂಡ್ ನಿಮಗೆ ಫೈನಲ್ ಪ್ರೈಸ್ ಇರುತ್ತೆ. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಅದು ಕೂಡ ಸಿಂಗಲ್ ಓನರ್ ಸ್ವಿಫ್ಟ್ ಡಿಸೈರ್ ಇದಾಗಿರುತ್ತೆ. ಹ್ಯುಂಡೈ ವರ್ಣ, ಯಾರಾದ್ರೂ ಕಡಿಮೆ ಬಜೆಟಲ್ಲಿ ವರ್ಣ ಬೇಕು ಅನ್ನೋರಿಗೆ ಅದು ಕೂಡ ಸಿಗುತ್ತೆ. ಪೆಟ್ರೋಲ್ ವೇರಿಯಂಟು ನಿಮಗೆ ಎಸ್ ಎಕ್ಸ್ ಅಂದರೆ top end, K zero two Bangalore state vehicle ಇದಾಗಿರುತ್ತೆ. ವಿತ್ ಅಲಾಯ್ ವೀಲ್ಸ್ ಬರುತ್ತೆ. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. All four power window, power steering, A C system ಎಲ್ಲನೂ ಕೂಡ ಇರುತ್ತೆ. ಇಂಟೀರಿಯರ್ ಕೂಡ ನೀಟಿನ ಮೇಂಟೈನ್ ಮಾಡಿದ್ದಾರೆ. ನೀವೇನು ಕೂಡ ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ನಿಮಗೆ ಮೈಲೇಜ್ ಅಂತ ಹೇಳೋದಾದ್ರೆ ನೀವು ಆರಾಮಾಗಿ ಫೋರ್ಟೀನ್ ಫಿಫ್ಟೀನ್ ಸಿಕ್ಸ್ಟೀನ್ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಯಾವ ರೀತಿ ಓಡಿಸ್ತೀರಾ ಆ ರೀತಿ ನಿಮಗೆ ಮೈಲೇಜು ಕೂಡ ಸಿಗುತ್ತೆ. ಗಾಡಿ ಕೂಡ ಒಳ್ಳೆ ಕಂಡೀಷನಲ್ಲಿ ಇರುತ್ತೆ. ಸರ್, ಈಗ ಇದ್ರ ಬಗ್ಗೆ ಡೀಟೇಲ್ ಕೊಡೋಣ. ಮಾಡಲು ಸರ್ ಇದು?
Sir two thousand ten model sir ಇದು, Second owner sir ಇದು.
Okay, owner sir? Second owner, two thousand ten. Okay, ಎಷ್ಟು ಓಡಿದೆ ಸರ್ ಇದು?
ಹೌದು ಸರ್. ಇದೂ ಒಂದು ಏಯ್ಟಿ ತೌಸಂಡ್ ಓಡೈತೆ ಸರ್ ಇದು, ಎಂಬತ್ತು ಸಾವಿರ ಓಡೈತೆ
ಎಂಬತ್ತು ಸಾವಿರ ಕಿಲೋಮೀಟರ್ ಓಡಿರುತ್ತೆ. ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಇದಕ್ಕೆ ಟೂ ಸೆವೆಂಟಿ ಫೈವ್ ಫೈನಲ್ ಮಾಡಿಕೊಡೋಣ sir.
Two seventy five, ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಅಂದರೆ two lakh seventy five thousand ನಿಮಗೆ ಫೈನಲ್ ಪ್ರೈಸ್ ಇರುತ್ತೆ.
Two seventy five final ಮಾಡಿ
ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು. ಸರ್, ಈ ಟ್ರಾಫಿಕಲ್ಲಿ ಯಾರು ಸರ್ ಗೇರಲ್ಲಿ ಹಾಕೊಂಡು ಓಡಿಸ್ತಾರೆ? ಸೊ ನಂಗೆ ಆಟೋಮೆಟಿಕ್ ಒಂದು ಬೇಕು ಅನ್ನೋರಿಗೆ ಅದು ಕೂಡ ಇಲ್ಲಿ ಆಪ್ಷನ್ ಇರುತ್ತೆ. ಹ್ಯುಂಡೈ I ten ನಿಮಗೆ ಮ್ಯಾಗ್ನಾ ವೇರಿಯಂಟು, ಅದು ಕೂಡ automatic, all four power window, power steering, A C system ಜೊತೆ ಬರುವಂಥದ್ದು. ಇದು ನೀವು ನೋಡ್ತಾ ಇರ್ಬೋದು ಕೆ ಜೀರೋ ಫೈವ್ ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ. ನಾನು ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಕೂಡ ನೀಟಿನೇ ಮೇಂಟೈನ್ ಮಾಡಿದ್ದಾರೆ. ನೀವೇನು ಕೂಡ ಸ್ಪೆಂಡ್ ಮಾಡುವಂಥ ನೆಸೆಸಿಟಿ ಇರೋದಿಲ್ಲ. ನಿಮಗೆ ಆಟೋಮೆಟಿಕ್ ಆದ್ರಿಂದ ನಿಮಗೆ ಮೈಲೇಜ್ ಒಂದು ಫಿಫ್ಟೀನ್ ಪ್ಲಸ್ ನೀವು ಮೈಲೇಜು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸರ್, ಈಗ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳೋದಾದ್ರೆ ಮಾಡಲು ಸರ್ ಇದು
sir. Two thousand ten model sir ಇದು, second owner second owner ಸರ್.
two thousand ten model, second owner. ಎಷ್ಟು ಓಡಿದೆ ಸರ್ ಇದು?
ಇದೂ ಒಂದು ನೈಂಟಿ ತೌಸಂಡ್ ಓಡೈತೆ ಸರ್ ಇದು, ನೈಂಟಿ ಸರ್.
ನೈಂಟಿ ತೌಸಂಡ್. ಏನು ಪ್ರೈಸ್ ಹೇಳ್ತಾ ಇದ್ದೀರಾ?
ಇದಕ್ಕೆ ಒಂದು ಟೂ ಸೆವೆಂಟಿಗೆ ಫೈನಲ್ ಮಾಡಿಕೊಡೋಣ sir.
Two seventy, ಎರಡು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ನಿಮಗೆ ಆಟೋಮೆಟಿಕ್ ಗಾಡಿ ಸಿಗುತ್ತೆ.
Two seventy final
ಅದು ಕೂಡ ಇದು ಕಪ್ಪ ಇಂಜಿನ್ ಜೊತೆ ಬರೋದ್ರಿಂದ ಪರ್ಫಾರ್ಮೆನ್ಸ್ ವೈಸ್ ಕೂಡ ಟಾಪ್ ಅಂತಾನೆ ಹೇಳ್ಬೋದು. ಮಾಡಲ್ ಗಾಡಿ ನೋಡ್ತಾ ಇದ್ದೀರಾ, ಅದು ಕೂಡ ಲೋ ಬಜೆಟ್ ಅಲ್ಲಿ ನಿಮ್ಗೆ ಅದು ಕೂಡ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು Datsun Redigo K zero one ಅಂದ್ರೆ ನಿಮಗೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ. ಟೈರ್ ಕಂಡೀಷನ್ ಕೂಡ ಚೆನ್ನಾಗೇ ಇರುತ್ತೆ. ಸದ್ಯಕ್ಕೆ ನೀವೇನು ಚೇಂಜ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ನಿಮ್ಗೆ ಇಂಟೀರಿಯರ್ ಅಂತ ಹೇಳಿದ್ರೆ power steering, A C system ಇಷ್ಟು ಕೂಡ ಬರುತ್ತೆ. ಮತ್ತೆ ಮೈಲೇಜ್ ನಿಮಗೆ ಏಯ್ಟೀನ್ ಪ್ಲಸ್ ಅಂದ್ರೆ ಹದಿನೆಂಟಕ್ಕಿಂತ ಹೆಚ್ಚು ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಟ್ವೆಂಟಿ ಪ್ಲಸ್ ಕೂಡ ನೀವು ಮಾಡ್ಬೋದು. ನೀವು ಹೆಂಗ್ ಓಡಿಸ್ತೀರಾ ಅದ್ರ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ. ನಿಮಗೆ ಮಾಡೆಲ್ ಗಾಡಿ ಆದ್ರಿಂದ ನಿಮಗೆ ಕಡಿಮೆ ಡೌನ್ ಪೇಮೆಂಟ್ ಅಲ್ಲಿ ಒಂದು ಮೂವತ್ತು ಸಾವಿರ ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ಕೂಡ ಸಿಗ್ಬೋದು. ಬಟ್ ಏನಪ್ಪ ಅಂದ್ರೆ ನಿಮ್ಮ ಒಂದು ಕ್ರೆಡಿಟ್ ಕ್ರೆಡಿಟ್ ಹಿಸ್ಟ್ರಿ ಮತ್ತೆ ಸಿಬಿಲ್ ಸ್ಕೋರ್ ಮೇಲೆ ಅದು ನಿಮಗೆ ಡಿಪೆಂಡ್ ಆಗುತ್ತೆ. ಸರ್, ಈಗ ಇದ್ರ ಬಗ್ಗೆ ಹೇಳೋದಾದ್ರೆ ಮಾಡಲ್ ಸರ್ ಇದು ಎರಡು ಸಾವಿರದ ಹದಿನೇಳನೇ model, owner Second owner.
sir seventeen model sir ಇದು, second owner sir.
ಎಷ್ಟು ಓಡಿದೆ ಸರ್ ಗಾಡಿ ಇದು?
ಸರ್ ಅರವತ್ತೆರಡು ಸಾವಿರ ಓಡೈತೆ ಸರ್ ಇದು, ಅರವತ್ತೆರಡು
ಅರವತ್ತೆರಡು ಸಾವಿರ, ಸಿಕ್ಸ್ಟಿ ಟು ತೌಸಂಡ್ ಅಂದರೆ ತುಂಬಾ ಕಡಿಮೆ ಓಡಿದೆ ಅಂತ ಹೇಳ್ಬೋದು. ಏನು ಹೇಳ್ತಾ ಇದ್ದೀರಾ sir price?
Sir. ಇದು ಫೈನಲ್ ಬಂದು ಒಂದು ಎರಡು ಲಕ್ಷ ಹತ್ತು ಸಾವಿರಕ್ಕೆ ಮಾಡಿಕೊಡೋಣ sir, ten thousand
Okay, two lakh ten thousand, ಎರಡು ಲಕ್ಷದ ಹತ್ತು ಸಾವಿರಕ್ಕೆ ನಿಮಗೆ ಫೈನಲ್ ಪ್ರೈಸ್ ಇರುತ್ತೆ. ಸೊ ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು. ಇದ್ರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿನ ನೀವು ಪಡೆಯಬಹುದು. ಸರ್, ಈಗ ನಿಮ್ಮ ಶೋರೂಮಲ್ಲಿ ಏನೇನು ಕಾರ್ಗಳಿದೆ ತೋರಿಸ್ಬಿಟ್ರಿ ಸರ್. ಒಳಗಡೆ ಕೆಲಸಗಳೆಲ್ಲ ನಡೀತಿದೆಯಲ್ಲ, ಏನು ಕೆಲಸ ಮಾಡ್ತೀರಾ ಸರ್ ಇಲ್ಲಿ?
ಸರ್. ಇಲ್ಲಿ ಸರ್ವಿಸ್ ಸೆಂಟ್ರ್ ಇದು, ನಿಮಗೆ ಮೆಕ್ಯಾನಿಕ್ ಕೆಲಸ ಮಾಡಿಕೊಡ್ತೀನಿ, ಟಿಂಕರಿಂಗ್, ಪೇಂಟಿಂಗು, electrician ಎಲ್ಲ ಕೆಲಸ ಮಾಡಿಕೊಡ್ತೀವಿ ಸರ್.
ಓಕೆ, ಹಾಂ ಹಾಂ okay
ನಮ್ಮ service centre
okay tinkering, painting, electrician, mechanical ಎಲ್ಲ ಕೂಡ ಆಗುತ್ತೆ.
ಎಲ್ಲ ಕೂಡ ಆಗುತ್ತೆ ಸರ್.
ಪ್ರೈಸಿಂಗ್ ಸರ್ ಯಾವ ರೀತಿ ಪ್ರೈಸಿಂಗಲ್ಲಿ ಇರುತ್ತೆ? ಬೆಸ್ಟ್ ಪ್ರೈಸಲ್ಲಿ ಇರುತ್ತೆ ಎಲ್ಲನೂ?
ಸರ್ ಬೆಸ್ಟ್ ಪ್ರೈಸಲ್ಲಿ ಮಾಡಿಕೊಡ್ತೀನಿ ಸರ್, ಬೆಸ್ಟ್ ಪ್ರೈಸಲ್ಲೇ ಮಾಡಿಕೊಡ್ತೀನಿ ಸರ್.
ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡ್ತೀರಾ? ಟೆಕ್ನಿಷಿಯನ್ ಎಲ್ಲ ಇದ್ದಾರೆ ಪ್ರತಿಯೊಂದಕ್ಕೂ ಕೂಡ?
ಹಾಂ, ಟೆಕ್ನಿಷಿಯನ್ ಎಲ್ಲ ಇದ್ದಾರೆ ಸರ್.
ಓಕೆ, ಸೊ ನೀವು ನೋಡ್ತಾ ಇರ್ಬೋದು ಒಳಗಡೆ ಪ್ರತಿಯೊಂದು ಕೂಡ ಕೆಲಸಗಳು ನಡೀತಾ ಇರುತ್ತೆ. ನಿಮ್ದು ಏನಾದರೂ ಮೆಕ್ಯಾನಿಕಲು ಇಲ್ಲ ಎಲೆಕ್ಟ್ರಿಕಲ್ ವರ್ಕು ಇಲ್ಲ ಟಿಂಕರಿಂಗ್ದು ಪೇಂಟಿಂಗ್ದು ಏನೇ ವರ್ಕ್ ಇದ್ರೂ ಕೂಡ ನೀವು ಇಲ್ಲಿ ಬಂದು ಅದನ್ನು ಕೂಡ ಮಾಡಿಸ್ಬೋದು. ನಿಮಗೆ ಪರ್ಫೆಕ್ಟ್ ಫಿನಿಶಿಂಗಲ್ಲಿ ಮಾರ್ಕೆಟಲ್ಲಿ ಕಾಂಪಿಟೇಟಿವ್ ಪ್ರೈಸ್ ಅಂದರೆ ಮಾರ್ಕೆಟಲ್ಲೇ ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ನೀವೇನಾದರೆ ನಿಮ್ಮ ಗಾಡಿಗೆ ನೀವು ವರ್ಕ್ ಮಾಡಿಸ್ಬೇಕಂದ್ರೂ ಕೂಡ ನೀವು ಇಲ್ಲಿ ವಿಸಿಟ್ ಮಾಡ್ಬೋದು.